For latest cantonment news updates, subscribe to C N T News and click bell icon to get regular updates.
ಹುಟ್ಟು ಉಚಿತ, ಸಾವು ಖಚಿತ ಎಂಬ ಹಾಗೆ ಮನುಷ್ಯನಿಗೆ ಸಾವು ಯಾವ ರೂಪದಲ್ಲಿ ಬರುತ್ತೋ ಗೊತ್ತಾಗೋದಿಲ್ಲ. ಅದೇ ರೀತಿ ಸಂಜೆವರೆಗೂ ಹಸು ಮೇಯಿಸಿಕೊಂಡು ಸಂಜೆ ಆದಮೇಲೆ ಮನೆಗೆ ಹೋಗ್ತಿರ್ತಕ್ಕಂಥ ವ್ಯಕ್ತಿಗೆ ಏಕಾಏಕಿ ಕಿಯಾ ಕಾರೊಂದು ಡಿಕ್ಕಿ ಹೊಡೆದಿದೆ. ಅದರ ಪರಿಣಾಮ ಆ ವ್ಯಕ್ತಿ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾನೆ. ಜೊತೆಗೆ ಸೀಮೆ ಹಸು ಕೂಡ ಸಾವನ್ನಪ್ಪಿದೆ. ಈ ಘಟನೆ ಶಿಡ್ಲಘಟ್ಟ ತಾಲೂಕಿನ ಒಂದು ಕೋರ್ಲಪರ್ತಿ ಗ್ರಾಮದ ಬಳಿ ನಡೆದಿದೆ. ಇನ್ನು ಅರವತ್ತೈದು ವರ್ಷದ ಪಾಪಣ್ಣ ಸಾವನ್ನಪ್ಪಿದ್ದಾನೆ. ಎಂ ಮುದ್ದಲಪಲ್ಲಿ ಗ್ರಾಮದ ನಿವಾಸಿ ಎಂದು ತಿಳಿದು ಬಂದಿದೆ. ಚಿಂತಾಮಣಿ ತಾಲೂಕಿನ ಎಂ ಮುದ್ದಲಪಲ್ಲಿ ಗ್ರಾಮದ ನಿವಾಸಿ. ಸ್ಥಳದಲ್ಲಿ ಆ, ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ.
ಅದೇ ನಮ್ಮ ಹಸು ಅದು.
ಸ್ಥಳಕ್ಕೆ ಶಿಡ್ಲಘಟ್ಟ ಗ್ರಾಮಾಂತರ ಪೊಲೀಸರು ಭೇಟಿ ಕೊಟ್ಟು ಈಗಾಗಲೇ ಪರಿಶೀಲನೆ ನಡೆಸ್ತಾ ಇದ್ದಾರೆ.
ಸರಿ ಆಯ್ತು.
ರಾಧಮ್ಮ.
ಹಾಂ, ಅದಮ್ಮ ಅಂತನಾ?
ರಾಧಮ್ಮ. ಸೊಸೆನೆ.
ಏನಮ್ಮ ಆಯಿತು?
ಸರ್, ಅವ್ರ ಹಸುವನ್ನು ಬರ್ಕೊಂಡು ಕರ್ಕೊಂಡು ಬರ್ತಾ ಇದ್ರೆ ಕಾರಿನ ಟೆಂಪು ಬಂದು ಆಕ್ಸಿಡೆಂಟ್ ಆಗಿ ಅವ್ರ ಮೇಲೆ ಆಗೋಗಿದೆ.
ಅವ್ರಿಗೆ ಗೊತ್ತಾ ಆಕ್ಷನ್ ಮಾಡಿದ್ದು?
ಯಾರಿಗೆ?
ಇವ್ರು ಆಕ್ಷನ್ ಮಾಡಿದ್ದು ಗೊತ್ತಿದೆ ನಿಮಗೆ?
ನಮ್ಗೆ ಈಗಲ್ಲ ಸರ್ ಗೊತ್ತಾಗಿದ್ದು. ಇಲ್ಲಿರೋರು ಹೇಳಿದ್ರು, ಅವರೇ ಗುದ್ಕೊಂಡು ಹೊರಟೋದ್ರು ಅಂತ.
ಹೌದಾ?
ಹ್ಮ್. ಅದು ಹಸುನು ಅಲ್ಲಿ ಬಿದ್ದೋಗಿದೆ.
ಹ್ಞೂ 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 ಹೌದಾ?
ಹೌದು ಸರ್, ಇವಾಗ ತಾನೇ ನಾನು ಮಾತಾಡ್ಕೊಂಡು ಹೋಗಿದ್ದು ಸರ್ ಬಸ್ ಇಳ್ಕೊಂಡು.
ಅವ್ರು ನಿಮ್ಗೆ ಸಿಕ್ಕಿದ್ರಾ ಆಕ್ಷನ್ ಮಾಡಿದ್ರು?
ಎಲ್ಲಿ?
ಸಿಕ್ಕಿಲ್ವಾ?
ಇಲ್ಲ ಸರ್, ಕಾರು ಅಲ್ಲೇ ಇದೆ, ಟೆಂಪೋವನ್ನು ಹೊಡೆದ್ಬಿಟ್ಟಿದ್ದಾನೆ.
ಅವ್ನು ನೋಡಿಲ್ವಾ ನೀವು?
ಇಲ್ಲ ಸರ್, ನೋಡಿಲ್ಲ ಸರ್.
ಅವ್ರು ಅವ್ರು ಏನು ಕೆಲಸ ಮಾಡ್ತಾರೆ ಅವರು?
ವೆಹಿಕಲ್ಸ್ ಅಲ್ಲಿ ಇಲ್ಲ ಇಲ್ಲ, ಹಸುನ್ ಕರ್ಕೊಂಡ್ ಬರ್ತಾ ಇದ್ರು.
ಅವ್ರು ಹಸು ಸಾಕ್ತಾರಾ?
ಹ್ಮ್, ಹಸು ಸಾಕ್ತಾರೆ.
ಹೌದಾ?
ಹಸುನು ಒಂದ್ ಸತ್ತೋಗಿದೆ ಸರ್, ಹಸು ಮೇಲೇನು ಬಿಟ್ಬಿಟ್ಟಿದ್ದಾರೆ.
ಎಲ್ಲಮ್ಮ ಇದೆ ಹಸು?
ಹಸು ತೋರಿಸಿ, ಸೈಡ್ಗೆ ಹೋಗ್ಬೇಕಲ್ಲ, ಬೇರೆಯವ್ರ ಸೈಡ್ಗೆ ಹೋಗ್ಬೇಕು.
ತೋರಿಸಿ ನಿಮಿಷ.
ಇದೆಲ್ಲ
ಬನ್ನಿ, ತೋರಿಸಿ ತೋರಿಸಿ, ಹಂಗೆ ಬನ್ನಿ, ಹಂಗೆ ಬನ್ನಿ, ಹಂಗೆ ಬನ್ನಿ,
ಅರ್ಥ ಆಯ್ತು, ಅರ್ಥ. ನೂರಾಮ ನೂ ಮಾತ್ರಮೇ.
ಹಿಂಗೆ ಬನ್ನಿ ಅಮ್ಮ. ತೋರಿಸಿಮ್ಮ, ತೋರಿಸಿ.
ನಮ್ಗೆ ಹಸು ಹೋದ್ರು ಪರವಾಗಿಲ್ಲ, ನಮ್ಮ ಮಾವ ಹೋದ್ರಲ್ಲ.